ಹಲೋ, ಎಂಚೊಲ್ಲರ್ ಮಾತೆರ್ಲ? ಇನಿ ಯಾನ್ಲ ಮಾಮಿಲ ಪಿದಾಡ್ದ. ಇನಿ ಆ್ಯಕ್ಚುಲಿ ಎಂಕೊಂಜಿ ಸಮ್ಮನ ಉಂಡು, ಅಂಚ ಯಾನ್ಲ ಮಾಮಿಲ ಇತ್ತೆ ಪೋವೊಂದುಲ್ಲ. ಒಲ್ಲತ್ ಸ್ವಪ್ನನಕ್ಲೆ ಇಲ್ಲಲ್, ಅಕ್ಲೆ ಇಲ್ಲಲ್ ಅಲ್ಪರ್ದ ಅಡೆಗೆ ಒಂಚೂರು ಉಲ್ಲೈನೆ. ಅಂಚ ಯಾನ್ಲ ಮಾಮಿಲ ಇತ್ತೆ ನಡ್ತೊಂದು ಪೋವೊಂದುಲ್ಲ. ಎನ್ನ ಹಸ್ಬೆಂಡ್ ಇಜ್ಜೆರ್, ಆರ್ ಬೊಕ್ಕ ಬರ್ಪೆ ಪಂಡೇರು, ಅಂಚ ಇತ್ತೆ ಪೋವೊಂದುಲ್ಲ. ಎಂಚಿನ ಯಾನಿತ್ತೆ ಸ್ವಪ್ನ ಇಲ್ಲಲ್ ಉಲ್ಲೆ. ಆಲೆ ಪಿದಾಡ್ದಲ್ಲ ಏನನ್ನು ಬಿಡ್ತು ಏನಲ್ಲಿ ಎತ್ತದ ಆಲ್ ಪಿದಾಡ್ದಲ್ಲ ಇತ್ತೆ ಬರ್ತ್ಡೇ ಪಿದಾಡ್ನೆ. ಅಂಚ ಬೇಗ ಪೋದು ಬರ್ಪಲ್ಗೆ.
ಬೇಗ ಪೋದು ಬರ್ಪೆ.
ಹ್ಮ್, ಅಂಚ ಬೇಗ ಬಲ.
ಓಕೆ.
ವಿಕ್ಕಿನ ಸ್ಪೆಷಲ್ ಕಬಾಬುಗೇನಿ. ಎಂಚ ಎಂಚ ವಿಕ್ಕಿ ವಿಕ್ಕಿ ಓ ಅಕ್ಲಿತೆ ಅಡಿಗೆ ರೆಡಿ ಮಂತೊಂದಿತ್ತೇರು. ಎಂಕ್ಲು ಒಂಚೂರು ಬೇಗನೆ ಪೋದಿತ್ತ. ಅಂಚ ಅಡಿಗೆ ಆವೊಂದಿತ್ತಂಡ ಅತ್ತಿ. ಉಂದು ಅಕಲೆ ಇಲ್ಲದ ಪುಚ್ಚೆ. ಈ ಪುಚ್ಚೆಗ್ ಉಲೈ ಎಂಟ್ರಿ ಇಜ್ಜಿ, ಮಾಮಿ ಉಲೈ ಬರ್ರೆ ಬುಡ್ಪುಜೆರಿಗೆ, ಅಂಚ ಅವು ಪಿದಾಯೆ ಇಪ್ಪುಂಡು. ಮೂಲು ಅಕ್ಲ ಕೆಲವು ಪೂತ ದೈ, ತರಕಾರಿದ ದೈ ಮಾತ ಇತ್ತುಂಡು, ಐನ್ ಮಾತ ವೀಡಿಯೋ ದೆತ್ತೊನ್ನೆ. ಎಂಕ್ ಪರ್ಸನಲ್ ಆದ್ ಈ ಪೂತ ದೈ ಪಂಡ ಕೃಷಿ ಐಟ್ ಪೂರ ಜಾಸ್ತಿ ಇಂಟ್ರೆಸ್ಟ್. ಎಂಕ್ ಒಲ್ಲ ಮನ್ಪುನಂಚಿನ ಅವಕಾಶ ತಿಕ್ಕುಜಿ. ಅಂಚ ಪೋಯಿನಲ್ಪ ಮಾತ ಎಚ್ಚ ಯಾನ್ ಪೋದು ತೂಪುನ ಐನೆ, ಎಂಚಿನ ಕೃಷಿ ಮಂತುದೆರ್, ಎಂಚಿನ ಪೂತ ದೈ ಉಂಡು ಅತ್ ಎಂಚಿನ ವೆರೈಟಿ ವೆರೈಟಿ ಎಂಚಿನ ಅಲ ದೈ ಉಂಡು, ಅಂಚ ಮಾತ ತೂವೊಂದಿಪ್ಪುವೆ ಯಾನ್. ಅಂಚ ಮೂಲು ಕೆಲವು ಪೂತ ದೈ ಪಂಡ ಸೇವಂತಿಗೆದ ದೈ ಬೊಕ ಗುಲಾಬಿ ಮಾತ ಇತ್ತುಂಡಲ್ಪ. ಮೂಲ ಕೆಲವು ತರತ ಪೂತ ದೈ ಮಾತ ಇತ್ತುಂಡು. ಐನ್ ಮಾತ ಒಂಜೊಂಜಿ ವಿಡಿಯೋ ಕ್ಲಿಪ್ಪಿಂಗ್ಸ್ ದೆತ್ತೊಂಡೆ. ಮೂಲೊಂಜಿ ಪೂ ಐನ ಪುದರ್ ಪೂರ ಗೊತ್ತುಜ್ಜಿ, ತೂಯೆರೆ ಮಾತ್ರ ಬಾರಿ ಶೋಕುಂಡು, ಕಲರ್ ಎಡ್ಡೆ ಶೋಕುಂಡು. ನಿಕ್ಲೆಗ್ ಐನ ಪುದರ್ ಮಿನಿ ಗೊತ್ತಿತ್ತನೆಂಡ ಎಂಕ್ ಕಮೆಂಟ್ ಮನ್ಪುಲೆ. ವಿಡಿಯೋ ಇಷ್ಟ ಆವೊಂದಿತ್ತಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಎನ್ನ ವಿಡಿಯೋಗು ನಿಕ್ಲೆ ಪೊಸತ್ತಾದಿತ್ತನಂಡ ಸಬ್ಸ್ಕ್ರೈಬ್ ಮಂತುದು ಸಪೋರ್ಟ್ ಮನ್ಪುಲೆ. ಅವತ್ತಂದೆ ಎನ್ನ ವಿಡಿಯೋ ಡೈಲಿ ತೂದು ಏರ್ ಮಾತ ಇಂಕ್ ಸಪೋರ್ಟ್ ಮಂತೊಂದುಲ್ಲರ ಅಕ್ಲೆಗ್ ಮಾತೆರೆಗ್ಲ thank you so much. ನನ್ನ ಆತಿ ಇಂಚನೆ ಸಪೋರ್ಟ್ ಮಂತೊಂದು ವಿಡಿಯೋ ತೂವೊಂದಿಪ್ಪುಲೆ. ಮೂಲು ಗುಲಾಬಿ ದೈ ನೆಟ್ ಮುಗ್ಗು ಆದಿತ್ತನಿಗೆ ಎಂಕ್ ಫಸ್ಟ್ ತೋಜಿನೆಜ್ಜಿ ಇಂದು ಇಂದು ಕಸಿ ಗುಲಾಬಿಗೆ. ಅಂಚ ಬುಕ್ಕ ಬತ್ತು ಸ್ವಪ್ನ ಪಂಡಲ್ಲ ಇಟ್ಟು ಪೂ ಆತಂಡು ಮೊಗ್ಗು ಆತಂಡು ಅಂದಂದು ಪಂಡಲ್ಲ. ಅಂಚ ಬಿನ್ನು ಪೆರ್ಪ ವೀಡಿಯೋ ದೆತ್ತೆ. ಮುಲು ತುಲ್ಲೆ ಇಂದು ಪೂರ ಮಾಮಿನನೆ. ಆರ್ ಐಕ್ ಚೆಪ್ಪು ಬೊಕ್ಕ ಮಣ್ಣು ಮಾತ ಪಾಡ್ದೆರಿಗೆ ಐನ ಮುದೆಲ್ಗ್. ಪಂಡ ನಾರ್ಮಲ್ ಆದ್ ದೈತ ಮುದೆಲ್ ಮಾತ ಒಂಚೂರು ಲೂಸ್ ಲೂಸ್ ಇಪ್ಪೊಡು, ಅಂಚ ಅಣ್ಣನೇನೆ ಅವು ಎಡ್ಡೆ ಆಪುನೆ. ಉಂದು ಮೂಲು ಮುಂಚಿದ ದೈ.
ಇಂದು ಎಂಚಿನ ಅಂದನೆ?
ಬೈಂಡಿಂಗ್ ವೈರ್
ಬೇದೆ.
ಇಡೆಟ್ ಉಂದು ಒಂಜಿ ಒವು ವೀಡಿಯೋ ಅಂಡದು ತೂವೊಂದುಲ್ಲಾರ ನಿಕ್ಲು. ಇಂದು ಆಕ್ಚುಲಿ ಅಂಬಲ್ನ ಮೆಕ್ಲ್ನ ಇಲ್ಲೊಕ್ಕೆಲ್ಲ ಟೈಮ್ಡ್ ಯಾನ್ ವೀಡಿಯೋ ವ್ಲಾಗ್ ಮಂತೊಂದಿಜ್ಜಾಂಡ್. ಅಂಚ ಅಪಗ ಕೆಲವು ಕ್ಲಿಪ್ಪಿಂಗ್ಸ್ ದೆತ್ತೊಂದಿ ದೆತ್ತೊಂದಿತ್ತೆ ವ್ಲಾಗ್ ಪಾಡ್ಗ ಪಂದ್. ಆಂಡ ಐರ್ದ್ ಬುಕ್ಕ ಎಂಕ್ ಅವು ಆಯಿಜಿ. ಅಂಚ ಅಪಗದ ವೀಡಿಯೋ ಕೆಲವು ಇತ್ತುಂಡು. ಅಂಚ ಐಕ್ ಈ ವಿಡಿಯೋದೊಟ್ಟಿಗೆ ಐಲ್ನ ಪಾಡ್ದೆ. ಇಂದು ಇಲ್ಲೊಕ್ಕೆಲ್ದ ದುಂಬುನಾನಿ ಎಂಕ್ಲು ಅಲ್ಪ ಒಂಜಿ ಡೆಕೋರೇಷನ್ಗ್ ಪಂಡ ಬಾಕಿಲ್ಗ್ ಪಾಡ್ರೆ ಅಲ್ಪ ಡೆಕೋರೇಷನ್ಗ್ ಪೂ ಅವೊಂಜಿ ಉಂದು ಮೊಬೈಲ್ ತೂದು ಐನ್ ದಾಯ್ತೋ ಮಂತುದು ಕಟ್ಟುದಿತ್ತ ಅಂಚವು. ಇಂದು ನೆಟ್ಟ್ ಮಾತಲ ಇಲ್ಲೊಕ್ಕೆಲ್ದಾನಿ ಮಂತುನಂಚಿನ ಎಲ್ಲೆಲ್ಲೆ ಕ್ಲಿಪ್ಪಿಂಗ್ಸ್ ಪೂರ ಉಂಡು. ಉಂದು ಪೂರ ಅಕ್ಲೆ ಇಲ್ಲಲ್ದ ಉಲಯಿ ಎಂಕ್ ಕೋಡೆನೆ ಇಂಚ ಅಕ್ಲೆ ಇಲ್ಲದ ಉಲೈಡ್ ವೀಡಿಯೋ ಮಂತುದೊಲಿ ಆಂಡ್. ಆಂಡ ಇಂಚಿನ ಪಂಡ ನಮ್ಮ ಇಲ್ಲುಂದ ಆನಗ ನಮಕ್ ಬೋಡಾಪುಲೆಕ ಇಂಚಿನ ಅಲ್ಪ ಮುಲ್ಪ ಪೂರ ದೀದಿಪ್ಪ. ಅವು ಅಕ್ಲೆಗ್ ಅನ್ಕಂಫರ್ಟೇಬಲ್ ಫೀಲ್ ಆಯೆರೆ ಬಲ್ಲಿ ಯಾನ್ ವೀಡಿಯೋ ಮಂತ್ ಪಾಡ್ನೇದ ಬಾದ್ನೇಟ್ ಐಕ್ ಬೋಡಾದ್ ಯಾನ್ ಇಲ್ಲೊಕ್ಕೆಲ್ದಾನಿ ಎಂಚಿನ ವೀಡಿಯೋ ಮಂತಿತ್ತೆ ಐನ್ ನಿಕ್ಲೊಟ್ಟಿಗೆ ಶೇರ್ ಮಂತೊಂದುಲ್ಲೆ. ಉಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೊಲ್ಪುಗು ಗಣಹೋಮ ಸತ್ಯನಾರಾಯಣ ಪೂಜೆ ಪೂರ ಇತ್ತಂಡು. ಐನ ಪೂರ ವೀಡಿಯೋ ದಿಂಜ ಇಜ್ಜಿ ಚೂರು ಚೂರೇ ಉಲ್ಲೈನೆ ಐನ್ ಯಾನ್ ನಿಕ್ಲೊಟ್ಟಿಗೆ ಶೇರ್ ಮಂತೊಂದೆ. ಬೊಕ ಪನ್ನೊಡುಂದಂಡ ಆ ಟೈಮ್ಡ್ ಯಾನ್ ಕನ್ಸೀವ್ ಆದಿತ್ತೆ. ಕನ್ಸೀವ್ ಆದ್ ಮೋಸ್ಟ್ಲಿ ಒಂಜಿ ತಿಂಗೊಲು ಕರಿದಿತ್ತಂಡ ಆತೆ ಆದಿಪ್ಪೊಡು ಪಂಡ ಗೊತ್ತಾದಿತ್ತಂಡು ಯಾನ್ ಕನ್ಸೀವ್ ಉಂದು ಆ ಟೈಮ್. ಅಂಚ ಆ ಟೈಮ್ಡ್ ವೀಡಿಯೋ ಮಂತೊಂದು ಪೂರ ಇಜ್ಜಾಂಡ್ ಯಾನ್. ಅಂಚ ಐನೇಟ್ ಈ ವಿಡಿಯೋನು ನಿಕ್ಲೊಟ್ಟಿಗೆ ಶೇರ್ ಮನ್ಪೆರೆ ಆದಿಜ್ಜಾಂಡ್. ಐಕ್ ಬೋಡಾದ್ ಇತ್ತೆ ಪಾಡೊಂದುಲ್ಲೆ ತೂಲೆ. ಇಂದು ಈತೆ ಇಲ್ಲೊಕ್ಕೆಲ್ಲ ವೀಡಿಯೋ ಇತ್ತನೆ. ಅವು ಪಂಡ ಸುಮಾರು ಟೈಮ್ ಆಂಡ್ ಅಂಚ ಅವು ವೀಡಿಯೋ ಕೆ ಹೆಚ್ಚಿನ ಇತ್ತನ ಓಡೆ ಪೋತುಂಡು ಗೊತ್ತುಜ್ಜಿ. ತಿಕ್ಕನಾತೇನು ಯಾನ್ ನಿಕ್ಲೊಟ್ಟಿಗೆ ಶೇರ್ ಮಂತೊಂದೆ. ಉಂದು ಯಾನ್ ಮೂಲು ಸೋಕೇಸ್ದ ವೀಡಿಯೋ ದೆತ್ತುಂದೆ. ಪಂಡ ಉಂದು ಏರ್ ಪಂಡ ಅಲ್ಲ ಸ್ವಪ್ನ ಬೊಕ ಅಲ್ನ ಮೆಗ್ಗಿ ವಿಕ್ಕಿ ಏರುಲ್ಲೆ ಅಕ್ಲ್ನ ಅಕ್ಲ್ ದೆತೊನ್ನಂಚಿನ ಶೀಲ್ಡ್ ಮಾತ. ಅಂಚ ಇಂದೆನ್ ಪೂರ ತೂಯೆರೆ ಖುಷಿ ಆಪುಂಡು. ಇಂಚ ಮಾತ ಅಕ್ಲು ಒಂಜಿ ಲೈಫ್ಡ್ ಸಾಧನೆ ಮಂತುದು ಐನ್ ಒಂಜಿ ಇಂಚ ಇಲ್ಲದ ಇಲ್ಲಡ್ ದೀಪುನೆ ಪನ್ಪುನ ಒಂಜಿ ಐನೊಂಜಿ ಖುಷಿಯೇ ಬೇತೆ. ಎಂಕ್ಲ ಆ ಟೈಮ್ಡ್ ಅಲ್ಪ ಇಪ್ಪುನಗ ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಇಂದೊಂಜಿ ನೂದನೇ ವರ್ಷ ಆಯಿನ ಲೆಕ್ಕಡ್ ಪ್ರತಿಯೊರಿಯರ್ನ ಇಲ್ಲಗ್ಲ ಉಂದೊಂಜಿ.
ಮಾಹಿತಿನ ಎತ್ತಾವುನಂಚಿನ ಕಾರ್ಯಕ್ರಮ ಮಂತೊಂದಿತ್ತೆರ್ ಅಕ್ಲು. ಅಂಚ ಎಂಕ್ಲು ಇತ್ತನ ಆ ಪೊರ್ತುಗು ಅಕಲ್ಲ ಬತ್ತೆರ್, ಐನ್ ಕೊರ್ದಿತ್ತೆರ್. ಅಂಚ ಐನ್ ಒಂಜಿ ಕ್ಲಿಪ್ಪಿಂಗ್ಸ್ ದೆತೊಂದು ನಿಕ್ಲ್ನೊಟ್ಟಿಗೆ ಶೇರ್ ಮಂತೊಂದೆ. ಏರೆ ಮಾತೊಂದು ಮಾತ ತಿಕ್ಕುದು ಎಂಕ್ ಕಮೆಂಟ್ ಮಂತ್ ತೆರಿಪಾಲೆ. ಐರ್ದ್ ಬೊಕ್ಕ ಚೂರು ಪೊರ್ತನಗ ಯಾನ್ ಪಿದಯಿ ಕುಲ್ಲೊಂದಿತ್ತೆ. ಪಿದಯಿ ಕುಲ್ದು ಇಪ್ಪುನಗ ಫುಲ್ ಮುಗಲ್ ಪಾಡ್ದಿತ್ತುಂಡು. ಅಂಚ ಬರ್ಸ ಬತ್ತೀಜಿ ಆಂಡಲ ಮುಗಲ ಫುಲ್ ಪಾಡ್ದಿತ್ತುಂಡು. ಇಂದು ಅಕಲ್ನ ಬೊಕ್ಕೊಂಜಿ ಪುಚ್ಚೆ ಇಂದುಲ ಅಂಚೆನೆ ತೂಲೆ ಪಿದಯಿರ್ದ್ ಕುಲ್ಲೊಂದು ಮ್ಯಾವ್ ಮ್ಯಾವ್ ಪನೊಂದುಂಡು. ಐನ್ ಮಾಮಿ ಉಲಯಿ ಬರಿಯರ್ನೆ ಬುಡ್ಪುಜೆರಿಗೆ. ಅಂಚ ರಡ್ಡ್ ಪುಚ್ಚೆಲ ಪಿದಯಿ ಸಿಟ್ ಔಟ್ ಡೇ ಇಪ್ಪುನೆ, ಐರ್ದ್ ಉಲಯಿ ಪೋಪುಂಡೆ ಇಜ್ಜಿ ಅವು. ಅಂಚ ಪಿದಯೇ ಕುಲ್ಲುದು ಬುಲ್ತೊಂದುಂಡು.
ಇಂಚಿದುಲ ಹಾ.
ಇತ್ತೆ ಮೂಲು ಎಂಕ್ ಬಲಸೊಂದುಲ್ಲೆರ್, ಮಾಮಿ ಬಲಸೊಂದುಲ್ಲೈನೆ. ಅಂಚ ಮೂಲು ಫಸ್ಟ್ಗ್ ತೈ ಎಂಕ್ ಪೂ ದೀಯೆರೆ ಉಂಡು. ಪೂ ದೀದ್ ಆದ್ ಬೊಕ್ಕ ಕೈ ದೆಕ್ಕಾದ್ ಬೊಕ್ಕ ಬಲಸೆರೆ ಕುಲ್ಲವೆರ್. ಇಲ್ಲಿ ಮೂಲು ಪೂ ದೀಪುನಂಚಿನ ಒಂಜಿ ಕ್ರಮ ಪಂಡ ಪ್ರತಿ ಯಾನ್ ಇತ್ತೆ ರಡ್ಡ್ ಅಂದು ರಡ್ಡನೇ ಸಮ್ಮನ ಮೂಜಿನೇ ಸಮ್ಮನ ಎಂಕ್ ಮಾತೆಟ್ಲ ಈ ಪೂ ಕೊಂತು ದೀಪುನ ಕ್ರಮ ಉಂಡು. ಉಂದು ದಾಯೆಗಂದ್ ನಿಕ್ಲೆಗ್ ಗೊತ್ತಿತ್ತುಂಡ ಎಂಕೊಂಜಿ ತೆರಿಪಾಲೆ. ಎಂಕ್ ಐನ್ ಅವು ದಾಯೆಗ್ ಅಂಚಿನ ಒಂಜಿ ಕ್ರಮ ಉಲ್ಲೈನೆ ಅನ್ಪುನವು ಗೊತ್ತಿಜ್ಜಿ. ಐಕ್ ಬೋಡಾದ್ ನಿಕ್ಲೆಗ್ ಏರೆಗಾಂಡ್ಲ ಗೊತ್ತಿತ್ತುಂಡ ಎಂಕ್ ಐನೊಂಜಿ ತೆರಿಪಾಲೆ. ಎಂಕ್ ಪರ್ಸನಲ್ ಆದ್ ಇಂಚ ಕೆಲವು ದುಂಬುದ ಕೆಲವು ಇಂಚಿನ ನಿಯಮ ಮಾತ ಮನ್ ಮಂತಿಪ್ಪೆರತೆ ಅವು ಪೂರ ದಾಯೆಗ್ ಅನ್ಪುನ ಐನ್ ತೆರಿಯೊನೊಡು ಅನ್ಪುನ ಒಂಜಿ ಇಂಟ್ರೆಸ್ಟ್ ಜಾಸ್ತಿ. ದುಂಬುದಕುಲು ಏನ್ ಪನೊಂದಿತ್ತಿಲೆಕನೆ ನಮ್ಮ ಪದ್ಧತಿ ನಮ್ಮ ಆಚಾರ ವಿಚಾರನ ನಮ ಒರಿತೊಂದು ಪೋಡು. ಖಾಲಿ ಒರಿತೊಂದು ಪೋಪುನೆ ಕಣ್ಣು ಮುಚ್ಚಿದ್ ಮಾತೆಲ್ಲ ನಂಬುದು ಒರಿತೊಂದು ಪೋಪುನೆ ಅತ್ತ್. ನಂಕ್ ಐನ ರೀಸನ್ಸ್ ಗೊತ್ತಿಪ್ಪೊಡು, ಗೊತ್ತಾವೊಡು. ಅಂಚಿನ ಒಂಜಿ ಮೆಂಟಾಲಿಟಿ ಎನ್ನ. ಅಂಚಾಯಿನೆಟ್ ಎಂಕ್ ಪ್ರತಿ ಒಂಜಿ ಮನ್ಪುನೆಕ್ಲ ಎಂಕ ಒಂಜಿ ಆಸೆ ಉಂಡು, ಅವು ಎಂಚಿನೆಕ್ ಆದಿಪ್ಪು ಇಂಚಿನ ಮಾತ ಕ್ರಮ ಮಂತುದ್ನೆ ಅನ್ಪುನೇನ್ ತೆರಿಯೊನೊಡು ಪನ್ಪುನ. ನಿಕ್ಲೆಗ್ ಏರೆಗಾಂಡಲ ಗೊತ್ತಿತ್ತುಂಡ ಎಂಕ್ ಐನೊಂಜಿ ಗೊತ್ತನ್ಪುಲೆ. ವನಸ್ ಪೂರ ಆಯಕ ಚೂರು ಪೊರ್ತು ಚೂರು ಪೊರ್ತತ್ ಜಾಸ್ತಿ ಪೊರ್ತೆ ರೆಸ್ಟ್ ಮಂತೆ. ವನಸು ಚೂರು ಹೆವಿ ಆದಿತ್ತುಂಡು. ಅಂಚ ಅಂಚ ಒಂತೆ ಪೊರ್ತು ರೆಸ್ಟ್ ಮಂತನಗ ಬೊಕ್ಕ ಸ್ವಪ್ನಲ ಬತ್ತಾಲ್. ಆಲ್ ಬತ್ತನೆಡ್ದ್ ಬುಕ್ಕ ಎಂಕ್ಲ್ ಯಾನ್ ಆಲೆನ ಟೆರೇಸ್ಗ್ ಲೆತ್ತೊಂದು ಬತ್ತಾಲ್. ಬಯ್ಯ ಪೊರ್ತು ಅಕಲ್ನ ಟೆರೇಸ್ ಉಂತುದು ವ್ಯೂ ತೂಯೆರೆ ಬಾರಿ ಶೋಕ್ ಇಪ್ಪುಂಡು. ಮೂಲು ತೂಲೆ, ಯಾನ್ ನಿಕ್ಲೆನೊಟ್ಟಿಗೆ ಐನ್ಲ ಶೇರ್ ಅಂತೊಂದೆ.
ಎಡ್ಡೆ ಶೋಕದ ವ್ಯೂ. ಎಂಕ್ ಒಂಥರ ಚೂರು ಈ ಪ್ರಕೃತಿ ಅವು ಇಂದು ಪೂರ ಎಂಕ್ ಬಾರಿ ಇಷ್ಟ. ಇಂಚಿನ ಮಾತ ವ್ಯೂ ತೂಪುನ ಪೂರ ಎಂಕ್ ಇಷ್ಟ. ಅಂಚ ಚೂರು ಪೊರ್ತು ಟೆರೆಸ್ಡ್ ಇತ್ತ. ಐನ ಅಲ್ಪ ಸುತ್ತಮುತ್ತ ಎಂಚಿನ ಮಾತ ಎಂಚ ಪೂರ ಉಂಡು ಪ್ರಕೃತಿ ಅನ್ಪುನೇನು ಅಂದೆಟ್ ಒಂಚೂರು ನಿಕ್ಲೊಟ್ಟಿಗೆ ಶೇರ್ ಮಂತೊಂದೆ. ಎಂಕ್ಲು ಅಲ್ಪ ಬಯ್ಯ ಮುಟ್ಟ ಇತ್ತ ಪಂಡ ಮಾಮಿ ಪೋದಿತ್ತೆರ್, ಯಾನ್ ಹಸ್ಬೆಂಡ್ ಒಟ್ಟಿಗೆ ಬರ್ಪೆ ಪಂದ್ ಮಾಮಿ ಪೋಯೆರ್. ಅಂಚ ಹಸ್ಬೆಂಡ್ಲ ಯಾನ್ಲ ಉಂತುದಿತ್ತ. ಹಸ್ಬೆಂಡ್ ಮಿತ್ತ್ ಬಚ್ ಬತ್ತಿಜೆರ್ ಟೆರೆಸ್ ದ ಮಿತ್ತ್. ಎಂಕ್ಲನೆ ಯಾನ್ಲ ಸ್ವಪ್ನಲ ಮೂಲು ಚೂರು ಅಂಚಿಂಚಿ ವಾಕಿಂಗ್ ಪೂರ ಮಂತುದು ಟೈಮ್ ಸ್ಪೆಂಡ್ ಮಂತ. ಯಾನ್ಲ ಸ್ವಪ್ನಲ ಚೂರು ಕಷ್ಟ ಸುಖ ಪಾತೆರೊಂದು ಚೂರು ಪೊರ್ತು ವಾಕಿಂಗ್ ಮಂತೊಂದು ಅವ್ಲಿತ್ತ. ಎಂಕ್ ಜಾಸ್ತಿ ಆಲೆಡ ಪಾತೆರ ಇಪ್ಪುಂಡು. ಎನ್ನ ಬೇನೆ ಬೇಜಾರು ಖುಷಿ ಮಾತೆಲ್ಲ ಅಲ್ನೊಟ್ಟಿಗೆ ಶೇರ್ ಮಂತೊಂದು ಇಪ್ಪು ಎಂಕ್ಲು. ಇಂದು ಆಡೆಗ್ ಪೋದು ಬತ್ತನ ನೈಟ್ ಎಂಕ್ ಬಚ್ಚಿದ್ ಪೋದಿತ್ತುಂಡು, ದಾಲ ತಿನೊಂದಿಜ್ಜಾನ್. ನೈಟ್ ಆಕ್ಚುಲಿ ಹಸ್ಬೆಂಡ್ ಇಜ್ಜಾಂಡ್, ಯಾನ್ಲ ಮಾಮಿಲ ಮಾತ್ರ ಇತ್ತನೆ. ಅಕ್ಲು ಒಂಜಿ ಮೆಹಂದಿಗ್ ಪೋದಿತ್ತೆರ್. ಅಂಚ ಅಂಚ ಯಾನ್ ಕುಲೊಂದು ಮುಲು ಬಿಗ್ ಬಾಸ್ ತೂವೊಂದುಲ್ಲೆ. ಎನ್ನ ಹಸ್ಬೆಂಡ್ ಇತ್ತನಂಡ ಆರೇ ನನ್ನ ಬಿಗ್ ಬಾಸ್ ತೂಯೆರೆ ಬುಡ್ಪುಜೆರ್, ಐನ್ ಮಾತ ದಾಯ್ತ ತೂಪುನೆಂಡ್ ನೆರ್ಪೆರ್. ಅಂಚ ಆರ್ ಇಜ್ಜೆ ಅಂಡ್ ಅಂಚ ಬಚ್ಚಿದ್ಲ ಪೋದಿತ್ತಡ ಐಕ್ ಟೈಮ್ ಪಾಸ್ ಆವಡಂಡದು ಕುಲೊಂದು ಬಿಗ್ ಬಾಸ್ ತೂವೊಂದಿತ್ತೆ. ನಿಕ್ಲು ಏರ್ ಮಾತ ಬಿಗ್ ಬಾಸ್ ದ ಫ್ಯಾನ್ಸ್ ನಕ್ಲು ಉಲ್ಲಾರ ಬಂದು ಎಂಕ್ ಕಮೆಂಟ್ ಮನ್ಪುಲೆ. ಯಾನ್ ಮಲ್ಲ ಅಂದು ಬಿಗ್ ಬಾಸ್ ತೂಯೆರೆ ಮಲ್ಲ ಇಂಟ್ರೆಸ್ಟ್ ಅಲ್ಲಿಜ್ಜಿ. ಇತ್ತೆ ಈ ಸಲ ರಕ್ಷಿತಾ ಶೆಟ್ಟಿ ಉಲ್ಲಲ ಐಕ್ ಬೋಡಾದ್ ಏನ್ ಬಿಗ್ ಬಾಸ್ ತೂಯೆರೆ ಚೂರು ಇಂಟ್ರೆಸ್ಟ್ ದೆತ್ತೊನ್ವೆ. ಇಂದು ಇತ್ತು ಇನಿತ ವಿಡಿಯೋ. ನಾನು ನೆಕ್ಸ್ಟ್ ವಿಡಿಯೋ ತಿಕ್ಕುವೆ. Thanks for watching.